ಬನ್ನಿ ಬನ್ನಿ, ಪ್ರಯಾಣ ಸುಖವಾಗಿತ್ತಾ? ಊರಿನಲ್ಲೆಲ್ಲ ಆರೋಗ್ಯ ತಾನೆ?
ಆ ಹೋದ ಕೆಲಸ ಹಣ್ಣು, ಇನ್ನು ಕೋರ್ಟ್ ಕಡೆ ತಿರುಗಿ ನೋಡೋ ಹಾಗೆ ಇಲ್ಲ. ಇಡೀ ದಿವಸ ಎಲ್ಲ ಮಾನವ ಜೊತೆಯಲ್ಲಿ ಇದೆ. ಈಗ ಪರವಾಗಿಲ್ಲ, ಆರೋಗ್ಯವಾಗಿದೆ. ಮಾಧವಿ, ನಿನ್ನ ತಂಗಿ ಎಷ್ಟು ಜಾಣೆಯಾಗಿದ್ದಾಳೆ ಗೊತ್ತೇ? ನರ್ಸಿಂಗ್ ಬೇರೆ ಪಾಸ್ ಮಾಡ್ಕೊಂಡಿದ್ದಾಳೆ. ಊರಿಗೆ ಹೋಗೋಣ ಬಾ ಅಂತ ಕರೆದ್ರೆ ಅಪ್ಪನ ಬಿಟ್ಟು ನಾನು ಎಲ್ಲೂ ಬರೋಲ್ಲ ಅಂತಾಳೆ. ಯಾಕೊಂಥರ ಇದೆಯಾ? ಹುಷಾರಾಗಿದ್ದಿ ತಾನೆ?
ಹ್ಮ್, ನನಗೇನಾಗಿದೆ, ಹುಷಾರಾಗೇ ಇದ್ದೀನಿ.
ಹಾ, ನೀನು ತವ್ರ ಮನೆಯಿಂದ ಹಲಸಿನಣ್ಣು, ನೇಂದ್ರ ಬಾಳೆ ಎಲ್ಲ ಕಳ್ಸಿದ್ದಾರೆ. ಏಮಯ್ಯ, ಏನಿದೆ ಗಲಾಟೆ?
ಬುದ್ಧಿ ಕೆಪ್ ತಿಳ್ಕೋಬೇಡಿ, ಇದು ಮಂತಾನಸ್ತಿ ಹೆಣ್ಮಕ್ಳ ಮುಂದೆ ಹೇಳೋ ವಿಷಯ ಅಲ್ಲ. ಹೊಸಿ ಅಮ್ಮವ್ರನ್ನ ಒಳಕ್ ಹೋಗಕ್ ಹೇಳಿ.
ಪರವಾಗಿಲ್ಲ ಹೇಳಯ್ಯ.
ಆ
ಏ ಭೂಮಿ, ಬಾರ ಇಲ್ಲಿ.
ಬಾರಲ್ಲಿ. ಲೇ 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 ಸೋಮ, ಬರಲಿ. ಏ ಚಂಗ, ನೋದ್ರ ಬುದ್ಧಿ, ಈ ಮೂರ್ ಮುಸುಡಿಗಳನ್ನ ನಮ್ ಕಾಲೋನಿಗೆ ಕೆಟ್ಟ ಹೆಸರು ತಂದ್ಬಿಟ್ರು.
ಅದೇನ್ ವಿಷಯ ಹೇಳಯ್ಯ?
ನೋಡಿ ಬುದ್ಧಿ, ಈ ಪೂವಿ ಈ ಸೋಮನ್ ಹೆಣ್ಣು ಅಲ್ವೇನೋ? ಹೌದು ಬುದ್ಧಿ. ಈ ಚಂಗ ಅವನ್ನೆಲ್ಲ ಇವಳನ್ನ ಮರಳು ಮಾಡಿ ತನ್ನ ಕೈಗೆ ಹಾಕೊಂಡ್ಬಿಟ್ಟವನೇ. ಗಂಡ ಇರೋ ತಂಟೆಗೆ ಈ ಅಲ್ಕಾಸುವರು ಹೋಗ್ಬೋದಾ? ಹೋಗ್ಲಿ, ಈ ಮೂಳಿ ಅಂತ ಗಂಡನಿಗೆ ಇಂಥ ದ್ರೋಹ ಮಾಡ್ಬೋದಾ? ನೀವೇ ಹೇಳಿ.
ಇದ್ರಾಗ ನನ್ ತಪ್ಪೇನೂ ಇಲ್ಲ ಬುದ್ಧಿ. ಹೂವಿನೇ ಸಂತೋಷವಾಗಿ ನನ್ನ ಸ್ನೇಹ ಒಪ್ಕೊಂಡವಳು.
ಏನು ಏನು ಅದ್ರ ಅರ್ಥ?
ನಾ ಹೇಳ್ತೀನಿ ಬುದ್ಧಿ, ಈಟೊಂದ್ ಜನದ ಮುಂದೆ ಒಂದ್ ಹೆಣ್ಣು ನಾಚಿಕೆ ಬಿಟ್ಟು ಹೇಳ್ತಾವಳೆ ಅಂತ ನೀವು ನನ್ನ ಮುಖ ಕೂಗಿದ್ರು ಸರಿ. ಬುದ್ಧಿ, ಒಂದ್ ಗಂಡು ಒಂದ್ ಹೆಣ್ಣು ಅಂತ ಯಾಕ್ ಮದುವೆ ಮಾಡ್ತಾರೆ ಹೇಳಿ? ಆ ಗಂಡ ಅನ್ನೋನು ಆ ಹೆಣ್ ಜೀವನ ಸುಖ ಪಡಿಸ್ಲಿ ಅಂತ ತಾನೆ? ಈ ನನ್ ಗಂಡ ನನ್ನ ಸುಖವಾಗಿ ಮಾಡ್ಕೊಂಡವನ ಕೇಳಿ.
ಲೇ, ನಮ್ ಸೋಮ ನಿನ್ಗೆ ಏನೇ ಕಡಿಮೆ ಮಾಡೋನೆ?
ಹೇಳಲೇಬೇಕಾ? ಈಟೊಂದ್ ಜನದ ಮುಂದೆ ಹೇಳಲೇಬೇಕಾ? ಈ ನನ್ ಗಂಡ ಅನ್ನಿಸ್ಕೊಂಡಿರೋನು ಗಂಟೆ ಅಲ್ಲ.
ಈ ಈನಾಯ ಸಂಗತಿ ಒಳಗೆ ಇಂಥ ಸತ್ಯ ಅದೆ ಅಂತ ನಮಗ್ ಗೊತ್ತಿರ್ಲಿಲ್ಲ ಬುದ್ಧಿ, ಕ್ಷಮಿಸಿ. ಒಂದ್ ಎಣ್ಣೆ ಬಾಯಿ ಬಿಟ್ಟು ಹಿಂಗ್ ಅಂದ್ಬಿಟ್ಟ ಮೇಲೆ ಇನ್ನೇನದೆ? ಬರ್ತೀವಿ ಬುದ್ಧಿ, ನಡೀರೋ.
ಮಾಧವಿ, ಬಾಯ್. ಕೂತ್ಕೋ ಕೂತ್ಕೋ ಮಾಧವಿ.
ಏನಿದು, ನನ್ನ ಪಾದಕ್ಕೆ ಯಾಕೆ ಪೂಜೆ ಮಾಡ್ತಿದ್ದೀರಿ?
ಮಾಧವಿ, ಈ ಪೂಜೆ ನೀನು ಮಾಡಿರೋ ಅಮೋಘ ತ್ಯಾಗಕ್ಕೆ ನಾನು ಸಲ್ಲಿಸೋ ಕೃತಜ್ಞತೆ.
ನಿಮ್ ದಮ್ಮಯ್ಯ, ನನ್ನ ಹೊಗಳಬೇಡಿ. ನಾನು ಯಾವ ತ್ಯಾಗನೂ ಮಾಡಿಲ್ಲ, ನಾನು ಯಾವ ತ್ಯಾಗನೂ ಮಾಡಿಲ್ಲ.
ಮಾಧವಿ, ಕಾಮಾತುರಾಣಾಂ ನ ಭಯಂ ನ ಲಜ್ಜಾ ಅಂತ ಆ ಸೋಮನ ಹೆಂಡತಿ ಕಾಮದ ಕಥೆ ಕೇಳಿದ ಮೇಲೆ ನೀನು ನನ್ನ ಭಾಗಕ್ಕೆ ದೇವಿ ಸ್ವರೂಪಳಾಗ್ಬಿಟ್ಟೆ ಮಾಧವಿ, ದೇವಿ ಸ್ವರೂಪಳಾಗ್ಬಿಟ್ಟೆ.
ನಿಮ್ ಕಾಲ್ ಧೂಳಾಗೋಕು ಈ ಜನ್ಮಕ್ಕೆ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲ.
ಈ ವಯಸ್ಸಿನಲ್ಲಿ ನಂಜುಂಡನ್ನ ಒಂಟಿಯಾಗಿ ಬಿಟ್ಟಿರಬಾರ್ದು. ಮೊದಲು ಅವನಿಗೆ ಮದುವೆ ಮಾಡಬೇಕು.
ಈ ವಿಷಯ ಹೇಳೋಕು ಯಾಕೆ ಅರ್ಥ ಹಚ್ಕೋತೀಯೋ? ಹೀಗೆ ಲಿಮಿಟ್ ಇಲ್ಲದೆ ಕೋಪಿಸ್ಕೊಂಡು ಅರ್ಥವಿಲ್ಲದೆ ಅರ್ಚಾಡೋದ್ರಿಂದ ನಿನ್ನ ಆರೋಗ್ಯ ಇಷ್ಟು ಕಬ್ಬಿಟ್ಟೋಗಿರೋದು.
ಡ್ಯಾಡಿ, ನಂಗೆ ಈಗಲೇ ಮದ್ವೆಲಿ ಇಂಟ್ರೆಸ್ಟ್ ಇಲ್ಲ.
ಮದುವೆಯಲ್ಲಿ ಇಂಟ್ರೆಸ್ಟ್ ಇಲ್ವಂತೆ, ಇನ್ಯಾವ್ದ್ರಲ್ಲಪ್ಪ ನಿನ್ನ ಇಂಟ್ರೆಸ್ಟ್?
ಬಾಲಾಕ್ಷ, ಈಗಿನ ಕಾಲದಲ್ಲಿ ಮದುವೆಯಲ್ಲಿ ಇಂಟ್ರೆಸ್ಟ್ ಇರೋ ಹುಡುಗರು ಹುಡುಗಿರು ಸಾಕಾದಷ್ಟು ಜನ ಇದ್ದಾರೆ. ನಿನ್ನ ಹತ್ರ ಬೇಕಾದಷ್ಟು ಕಾಸು ಹೊಳಿತಾ ಇದೆ. ಅವರುಗಳಿಗೆಲ್ಲ ಮದುವೆ ಮಾಡಿಸಿದ್ರೆ ನಿನಗೂ ಧರ್ಮ ಕಲ್ಯಾಣ ಧುರೀಣ ಅಂತ ಒಂದು ಬಿರುದಾದ್ರೂ ಸಿಗುತ್ತೆ.
ನೋಡು, ನಿನ್ ಬಿದಿರು ಬೊಂಬು ಒಂದು ಬೇಡ. ನನ್ನ ಸ್ಥಿತಿಲಿ ನಾನು ಬೊಂಬು ಸವಾರಿ ಹೋಗೋಕ್ ಮುಂಚೆ ನನ್ನ ಮಗನ ಮದುವೆ ನಡೆದು ಹೋಗ್ಬಿಡ್ಬೇಕು ಅಷ್ಟೇ.
ನಮ್ಮ ನಂಜುಂಡನಿಗೆ ಏನ್ ಅಂಥ ಮದುವೆ ವಯಸ್ಸಾಗ್ಬಿಟ್ಟಿದ್ಯೋ? ಇನ್ನೂ ಐದಾರು ವರ್ಷ ಫ್ರೀ ಆಗಿ ಆನಂದ ಅನುಭವಿಸ್ಲಿ.
ಆನಂದ ಏನೋ ಅದು ಆನಂದ? ಅದಕ್ಕೆ ಯಾಕೆ ಖರ್ಚ್ಕೋತೀಯೋ? ಏನು ಅದು ಆನಂದ?
Let him enjoy life ಐತೆ. ನಮ್ ನಂಜು ತುಂಬಾ ಒಳ್ಳೆ ಹುಡುಗ, ಎಲ್ಲಾ ವಿಷಯದಲ್ಲೂ ಲಿಮಿಟ್ ಅಲ್ಲೇ ಇದ್ದಾನೆ.
ಲಿಮಿಟ್ ಅಲ್ಲೇ ಇದ್ದಾನೆ, ಎಲ್ಲಾ ರೀತಿಲೂ ಲಿಮಿಟ್ ಅಲ್ಲೇ. ಸ್ವಲ್ಪ ಸ್ವಲ್ಪ ಕೆಟ್ಟ ಹಾಳು ಮಾಡ್ಬಿಟ್ಟಿದೆಯೇನು?
ಕೆಟ್ಟ ಹೋದವ್ರ ಸಹವಾಸದಲ್ಲಿ ಯಾರಿದ್ರು ಅವರು ಕೆಟ್ಟ ಹೋಗಿದ್ದಾರೆ ಅಂತಲೇ ತೀರ್ಮಾನವೇ?
ಯಾಕೆ ಕಿರ್ಚ್ಕೋತೀಯೋ?
ಈ ದೇವ್ರು ಬಾಲ್ಯ ಮುಪ್ಪು ಇವೆರಡರ ಮಧ್ಯೆ ಈ ಯೌವನದ ಅವಸ್ಥೆ ಯಾಕೆ ಕೊಟ್ಟ? ಅದಕ್ಕೆ ಯಾಕಿಟ್ಟ ಲಿಮಿಟ್ಟು? ಬಾಲ್ಯದಿಂದ ಮುಪ್ಪಿಗೆ ಠಕ್ ಅಂತ ಟ್ರಾನ್ಸ್ಫರ್ ಮಾಡ್ಬಿಟ್ಟಿದ್ರೆ ಎಲ್ಲರೂ ಸಜ್ಜನರಾಗೇ ಇರ್ಬೋದಾಗಿತ್ತಪ್ಪ. ಸುಮ್ಮನೆ ಯೌವನ ಕೊಡೋದು, ಎಡವಟ್ಟಿನಲ್ಲಿ ಎಳು ಬೀಳಿಸೋದು.
ಯಾರೋ ಎಡವು ಬಿದ್ದೋರು? ನಮ್ ನಂಜುಂಡ ಏನಾದ್ರು?
ನಾನು ನಮ್ಮ ನಂಜುಂಡ ಒಳ್ಳೆ ಹುಡುಗ ಅಂತ ಹೇಳಿದ್ನಲ್ಲೋ, ನಾನು ಹೇಳ್ತಾ ಇದ್ದಿದ್ದು ನನ್ನ ಚಿಕ್ಕ ವಯಸ್ಸಿನ ಕಥೆ.
ಅದೇ ನಿನ್ನ ಕತೆ ಹಾಗೆ ಇವನ್ ಕಥೆನೂ ಆಗ್ಬಾರ್ದು ಅಂತಲೇ ನಮ್ ನಂಜುಂಡನಿಗೆ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿರೋದು. ಪಳಿಂಗ
ಪಳಿಂಗನಿಗೂ ಈ ಮದುವೆಗೂ ಏನೋ ಸಂಬಂಧ?
ನೀನ್ ಕಿರ್ಚ್ಕೋಬಾರ್ದು. ನನ್ ಕೋಟ್ ತಗೊಂಬಾರ.
ಡ್ಯಾಡಿ, ಹೀಗ್ ಬಂದಾಗ ಹೋಗ್ತಿದ್ರಲ್ಲ.
ನಾನು ಈಗ ಹೋಗಲ್ಲ ಕಣಯ್ಯ, ಬೆಳಗ್ಗೆ ಹೋಗ್ತೀನಿ.
ಅದಕ್ಕೆ ಯಾಕೆ ಹೀಗೆ ಕಿರ್ಚ್ಕೋತೀಯೋ? ಬೆಳಿಗ್ಗೆ ಹೋಗೋನು ಈಗ ಯಾಕೆ ಕೋಟು ಅಂತ ಇನ್ನೂ ಅಭ್ಯಾಸ ಬಿಟ್ಟಿಲ್ಲ.
ಹಾಕೊಂಡ್ ಮಲ್ಕೊಳಕ್ಕೆ ನೀನ್ ಕಿರ್ಚಬೇಡವಾ, ತೆಗಿಬೇಡವಾ, ಹೋಗ. ನಂಜುಂಡ, ಇದರಲ್ಲಿ ನಮ್ಮ ಮನೆತನಕ್ಕೆ ಲಾಯಕ್ ಆಗಿರೋ ಹೆಣ್ಮಕ್ಳ ಫೋಟೋಗಳಿವೆ. ನಾನು ಬೆಳಗ್ಗೆ ಹೊರಡೋದ್ರೊಳಗಾಗಿ ಇದರಲ್ಲಿ ನೀನ್ ಯಾವ ಹುಡುಗಿ ಮದುವೆ ಮಾಡ್ಕೋಬೇಕು ಅಂತ ಇಷ್ಟಪಡ್ತೀಯೋ ಅದನ್ನ ಸೆಲೆಕ್ಟ್ ಮಾಡ ನನಗೆ ಹೇಳು.
ಡ್ಯಾಡಿ, ನಂಗೆ ಈಗಲೇ ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲ ಅಂತ ಹೇಳಿದ್ನಲ್ಲ.
ಹೇಳಷ್ಟು ಕೇಳೋ, ತಗ ನೋಡ.
ಪಾಲಾಕ್ಷ, ರೇಸಲ್ಲಿ ಒಂದು ಕುದುರೆ ಸೆಲೆಕ್ಟ್ ಮಾಡ್ಬೇಕಾದ್ರೆ ವಾರಗಟ್ಲೆ ಟೈಮ್ ತಗೋತಾರೆ. ಇನ್ನು ಮದುವೆಗೆ ಹೆಣ್ಣು ಸೆಲೆಕ್ಟ್ ಮಾಡೋದ್ರಲ್ಲಿ ಇಷ್ಟು ಅರ್ಜೆಂಟ್ ಮಾಡಿದ್ರೆ ಹೇಗೆ ಹೇಳು? ಅವನಿಗೂ ಸ್ವಲ್ಪ ಟೈಮ್ ಕೊಡು, ನಿಧಾನವಾಗಿ ನೋಡ್ಲಿ, ಒಂದು ನಿರ್ಧಾರಕ್ಕೆ ಬರ್ಲಿ. ಅವನ ಹತ್ರ ನಾನು ಕಾಗದ ಬರೆಸ್ತೇನೆ.
ನನಗೆ ಅದೆಲ್ಲ ಗೊತ್ತಿಲ್ಲ. ಬರೋ ಮಾಘ ಮಾಸದೊಳಗೆ ಅವನ ಮದುವೆ ನಡೆದು ಹೋಗ್ಬಿಡ್ಬೇಕು.
ನೀನ್ ನೋಡಿದ್ರೆ ನನಗೆ ಅಯ್ಯೋ ಅನ್ಸುತ್ತೆ ಕಣ.
ಯಾಕೋ ಯಾಕೋ
ನೋಡು, ಆಸ್ತಿ ಇರೋರ್ಗೆ ಆರೋಗ್ಯ ಇರೋಲ್ಲ, ಆರೋಗ್ಯ ಇರೋರ್ಗೆ ಆಸ್ತಿ ಇರೋಲ್ಲ.
ಅದಕ್ಕೇನ್ ಮಾಡ್ಬೇಕು ಅಂತೀಯೋ?
ನಿನಗೆ ಆರೋಗ್ಯ ಬೇಕಾದ್ರೆ
ಏನ್ ಮಾಡ್ಬೇಕು ಹೇಳೋ?
ನೀನ್ ಎಲ್ಲ ಆಸ್ತಿನೂ ಕಳ್ಕೊಂಡ್ಬಿಡು. ಆಗ ನನ್ನ ಹಾಗೆ ನೀನು ಆರೋಗ್ಯವಾಗಿರ್ತೀಯ.
ಏನಂದೆ?
ಲೋ ಮಾತಾ, ಏನೋ ಮನೇಲಿ ಯಾರು ಕಾಣಿಸ್ತಾ ಇಲ್ಲ?
ಅಮ್ಮ ಅವ್ರ ತಂದೆ ಸಖತ್ ಕಾಯಿಲೆ ಅಂತ ಕಲ್ಲಿಕೋಟೆಯಿಂದ ಸುದ್ದಿ ಬಂತು ಸರ್. ನೋಡ್ಕೊಂಬರಕ್ಕೆ ಅಮ್ಮ ಅವರು ಸಾಹೇಬ್ರು ಇಬ್ರು ಒಟ್ಟಿಗೆ ಹೋಗೋರೆ.
ಯಾವಾಗ ಬರ್ತಾರ?
ಗೊತ್ತಿಲ್ಲ ಸರ್.
ಇನ್ನೂ ಊರಿಂದ ಯಾರು ಬಂದಿಲ್ಲ ಸರ್.
ಹಾಯ್ ನಂಜುಂಡ, ಹೋ ಯಾವಾಗ ಬಂದ್ರಿ? ಮಾವನವ್ರು ಹೇಗಿದ್ದಾರೆ?
ಮಾವನವ್ರು ತೀರ್ಕೊಂಡ್ಬಿಟ್ರಪ್ಪ.
Oh, I am so sorry.
It's all right Baba. ನಾವು ಕಲ್ಲಿಕೋಟೆ ಹೋಗೋ ಮುಂಚೆ ನಿನ್ ತಿರ್ಕೊಂಡು ಹೋಗೋಣ ಅಂತ ಎಷ್ಟೋ ಪ್ರಯತ್ನ. ಆ ಸಮಯದಲ್ಲಿ ಏನ್ ಮಾಡೋದು ಏನು? I am so sorry Nanjunda. ಬಾ ಕೂತ್ಕೋ. Nanjunda,
Yes captain.
ನಿನ್ನ ಕಣ್ಣುಗಳು ಯಾರನ್ನ ಹುಡುಕ್ತಾ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಮಾಧವಿ ಅಂತಾನೆ
ಹಾ, ಎಲ್ಲ ಅವ್ರು ಕಾಣಿಸ್ತಾನೆ ಇಲ್ಲ. ಊರಿಂದ ಬರ್ಲಿಲ್ವೇ?
ಬರಲ್ಲ. ನೀನ್ ಇನ್ನು ಮುಂದೆ ಆಕೆ ನೀ ಮನೇಲಿ ನೋಡೋದಕ್ಕೆ ಸಾಧ್ಯವೇ ಇಲ್ಲ.
ಕ್ಯಾಪ್ಟನ್,
ಎಸ್ ದೇವಕಿ, ದೇವಕಿ. ನಂಜುಂಡ, ನಾನು ಮಾಧವಿನ ಡೈವರ್ಸ್ ಮಾಡ್ಬಿಟ್ಟು ಆಕೆ ತಂಗಿನ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟೆ.
ಮಾಧವಿ ಅವ್ನು ಡೈವರ್ಸ್ ಮಾಡ್ಬಿಟ್ರಾ?
ಎಸ್.
ಯಾಕೆ? ಆಕೆ ಏನ್ ತಪ್ಪು ಮಾಡಿದ್ರು?
ನಿನಗೆ ಗೊತ್ತಿಲ್ಲ, ಮಾಧವಿ ನನ್ನ ತುಂಬಾ ಪ್ರೀತಿಸ್ತಾಳೆ ಕಣೆ. I don't like it. ನನಗೆ ಜಗಳ ಗಂಟೆ ಹೆಂಡತಿ ಬೇಕಾಗಿತ್ತು, ಅದಕ್ಕೆ ಇವಳು ಕಟ್ಕೊಂಡ್ ಬಂದ್ಬಿಟ್ಟೆ.
ಭಾವ ಸಾಕು ಸಾಕು, ಅವ್ರು ನಿಜ ಅನ್ಕೊಂಡ್ಬಿಟ್ಟಾರು. ಅಕ್ಕನ್ ಡೈವರ್ಸ್ ಮಾಡಿ ತಂಗಿನ್ ಮದ್ವೆ ಮಾಡ್ಕೊಳ್ಳೋ ಭಾವನ್ನ ನಾನ್ ಸುಮ್ನೆ ಬಿಟ್ಬಿಡ್ತೀನಿ ಅನ್ಕೊಂಡ್ರಾ? ಕಚಕ್ ಕಚಕ್.
ದೇವಕಿ, ನಮ್ ನಂಜುಂಡನ್ ಸ್ವಲ್ಪ ಫಂಕ್ ಮಾಡೋಣ ಅಂತ ಒಂದ್ ಟ್ರಂಪ್ ಕಾರ್ಡ್ ಎಸ್ದೆ, ನೋಡಿದೆ ಮುಖ ಹೇಗಾಗ್ಬಿಡ್ತು. ಈತ ನಮ್ ಪಕ್ಕದ ಎಸ್ಟೇಟ್ ಮಾಲೀಕ, ನಮ್ ಫ್ಯಾಮಿಲಿಗೆ ನಿಯರೆಸ್ಟ್ ಅಂಡ್ ಡಿಯರೆಸ್ಟ್. ನಂಜುಂಡ, ನನ್ನ ನಾದಿನಿ ನೋಡೋದಕ್ಕೆ ತುಂಬಾ ನಯ, ಆದ್ರೆ ಮಾತು ಮಾತ್ರ ಬಹಳ ಅರ್ಥ. ನೋಡ್ದೀಯಲ್ಲೋ, ಕಚಕ್ ಕಚಕ್. ಈಗೇನ ಮಾತಾಡ್ಸ್ಬೇಕಾದ್ರೆ ಎದುರಾಳಿಗೆ ಎರಡು ಗುಂಡಿಗೆ ಬೇಕು. ಹಾ,
ಭಾವ, ನನ್ನ ಪರಿಚಯನ ತುಂಬಾ ಚೆನ್ನಾಗ್ ಮಾಡ್ಕೊಟ್ರು. ಅಕ್ಕ ನೋಡಕ್ಕ ಭಾವನ್ ಧೈರ್ಯನ, ನಿನ್ ಡೈವರ್ಸ್ ಮಾಡಿ ನನ್ ಮದ್ವೆ ಮಾಡ್ಕೊಂಡಿದಾರಂತೆ ಹಾಗಂತ ಅವ್ರ ಹತ್ರ ಹೇಳ್ತಿದ್ದಾರೆ. ನೀ ಸುಮ್ನೆ ನಿಂತಿದ್ಯಲ್ಲ.
ಮಾಧವಿ ಅವರೇ, ನಿಮ್ಮ ತಂದೆಯವ್ರ ಕಾಲ್ವಾದ ವಿಷಯ ಕೇಳಿ ನನಗೆ ಬಹಳ ದುಃಖವಾಯ್ತು. ಅತ್ಯಂತ ಆಪ್ತರೊಬ್ಬರನ್ನ ಇಂಥ ದುಃಖದಲ್ಲಿ ನಾನು ನೋಡ್ತಿರೋದು ಇದೇ ಫಸ್ಟ್ ಟೈಮ್.
ಕರ್ಮಗಳಿಗೆ ತಕ್ಕ ಹಾಗೆ ದುಃಖಗಳನ್ನ ಅನುಭವಿಸ್ಲೇಬೇಕಲ್ವೇ?
ಅಕ್ಕ, ಇಂಥ ಸಮಯದಲ್ಲಿ ಸಾವಿಲ್ಲದ ಮನೆಯ ಸಾಸುವೇತ ಅನ್ನೋ ಬುದ್ಧದೇವನ ವಾಕ್ಯನ ನಾವು ಸದಾ ನೆನೆಸ್ಕೋಬೇಕು.
ಬುದ್ಧ ದೇವನ್ನ ನೆನೆಸ್ಕೊಳ್ಳುವಷ್ಟು ಪುಣ್ಯವಂತೆ ನಾನಲ್ಲ ಅಮ್ಮ.
ಮಾಧವಿ, ನಾವಿಲ್ಲಿ ಒಂದು ಸಾವಿನ ಬಗ್ಗೆ ಇಷ್ಟು ವ್ಯಥೆ ಪಡ್ತಾ ಇದ್ದೀವಿ. ಅಲ್ಲಿ ಯುದ್ಧ ಭೂಮಿಯಲ್ಲಿ ಸಾವಿರಾರು ಜನ ಸತ್ತು ಬಿದ್ದಿರೋರ್ನ ನೋಡುವಾಗ ಸಾವು ಅನ್ನೋದು ಸಾಸಿವೆ ಕಾಳಿಗಿಂತಲೂ ಅಗ್ಗ ಅನ್ಸುತ್ತೆ.
ಅಕ್ಕ, ನಡೆದು ಹೋದ ದುರ್ದೈವನ ನೆನೆಸ್ಕೊಳ್ಳೋದು ಬೇಡ. ಮುಂದೆ ಮಂಗಳಕರವಾದ ದಿನಗಳನ್ನ ಎದುರು ನೋಡೋಣ.
Well said Devaki, well said. ನಮ್ಮ ಮನೆಯಲ್ಲಿ ಮಂಗಳ ಕಾರ್ಯ ನಡೆಯೋ ದಿನ ದೂರವೇನಿಲ್ಲ. ಮಾಧವಿ, ಬಾಯ್ ಕೂತ್ಕೋ. ಹಿರಿಯರು ಹೋದ ವರ್ಷದಲ್ಲಿ ಕನ್ಯಾದಾನ ಮಾಡಿದ್ರೆ ಮಹಾಶ್ರೇಯಸ್ಸು ಅಂತಾರೆ. ನಮ್ ದೇವಕಿಗೆ ನಂಜುಡನಂಥ ಒಳ್ಳೆ ವರನ ಹುಡುಕಿ ಮದುವೆ ಮಾಡ್ಬಿಟ್ರೆ ನಮ್ ಜವಾಬ್ದಾರಿನೂ ತೀರುತ್ತೆ, ನಿನ್ನ ತಂದೆಯವರ ಆತ್ಮಕ್ಕೆ ಶಾಂತಿನೂ ಸಿಗ್ದಾಗುತ್ತೆ. ಏನಂತೆ
ನಮ್ ದೇವಕಿಗೆ ನಂಜುಣ್ಣಂಥ ವರನೇ ಯೋಚನೆ ಮಾಡೋಣ. ಎಲ್ರೂ ತಿಂಡಿ ತಿನ್ನೋಣ ಬನ್ನಿ. ಬಸವ.
ನಂಜುಂಡ? ಬಾರೇ, ತಿಂಡಿ ತಿನ್ನೋಣ.
ಮಿಸ್ಟರ್ ನಂಜುಂಡ, ತಾವ್ಯಾಕ್ ನನ್ನ ಹೀಗೆ ತಿರುಗ್ ತಿರುಗ್ ನೋಡ್ಕೊಂಡು ಹೋಗ್ತಿದ್ದೀರಿ?
Oh yes Devaki.
ನಮ್ ಭಾವ ಹೇಳಿದ್ದು ನಿಮ್ಮಂಥ ವರ ಅಂತ, ನೀವೇ ವರ ಅಂತಲ್ಲ.
ಏಯ್ ನಂಜುಂಡ, ಹೇಗೆ ನಮ್ ದೇವಕಿ ನಿನ್ನ ಒಂದೇ ಮಾತಿನಲ್ಲಿ ಕಚ್ಚ ಕಚ್ಚ ಕಾವಾ ಕಾವಾ.